ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮ್ಯಾಂಗೋ ಡಿಸೈನ್ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ರ, ಮ್ಯಾಮ್ ಮ್ಯಾಂಗೋ ಡಿಸೈನ್ ತೋರಿಸ್ಕೊಡಿ, ಮ್ಯಾಂಗೋ ಡಿಸೈನ್ ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಮ್ಯಾಂಗೋ ಡಿಸೈನ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಫಸ್ಟು ಎಲ್ಲನೂ ಡ್ರಾ ಮಾಡ್ಕೊಂಡಿದ್ದೀನಿ ಮ್ಯಾಂಗೋ ಡಿಸೈನ್ನ. ಯಾಕಂತಂದರೆ ನಾನು ಡೈರೆಕ್ಟ್ ಅದೇ ಥರ ಮಾಡ್ತಾಯಿದ್ರೆ ನೀವೇನು ಮಾಡ್ತೀರಾ ಗೊತ್ತಾಗಲ್ಲ ನಿಮಗೆ ಡ್ರಾಯಿಂಗ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ. ಅದಕ್ಕೆ ನಾನೇನು ಮಾಡಿದ್ದೀನಿ, ಫಸ್ಟೇ ಬಟ್ಟೆ ಮೇಲೆ ಡ್ರಾ ಮಾಡ್ಕೊಂಡಿದ್ದೀನಿ. ಅದನ್ನ ನೋಡಿ ನೀವು ಡ್ರಾ ಮಾಡಲಿ ಅಂತ. ದಯವಿಟ್ಟು ಕ್ಷಮಿಸಿ, ವಿಡಿಯೋದಲ್ಲಿ ಸ್ವಲ್ಪ ನನ್ನ ಕ್ಯಾಮ್ರಾ ಈ ಸೈಡ್ ತಿರುಗಿಸ್ಕೊಬಿಟ್ಟಿದೆ, ಮೆಷಿನ್ ಸೈಡು. ಅದೇನಾಯ್ತು ಅಂತಂದರೆ ಸ್ವಲ್ಪ ಒಂದು ಅರ್ಧ ವಿಡಿಯೋದಲ್ಲಿ ನನ್ನ ತಲೆ ನಾನು ಬಗ್ಸಿನಿ, ಅದು ಮಾಡೋದು ಡಿಸೈನ್ ಮಾಡುವಾಗ ಅದು ತಲೆ ಬಂದ್ಬಿಟ್ಟಿದೆ, ಆ ಥರ ಕೂದಲು ಬಂದ್ಬಿಟ್ಟಿದೆ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳಿ. ಮತ್ತೆ ನಾನು ಪ್ರಾಕ್ಟೀಸ್ ವಿಡಿಯೋ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ಮತ್ತೆ ವಿಡಿಯೋ ಮಾಡಬೇಕಂದ್ರೆ ಮತ್ತೆ ಇದೆಲ್ಲ ಅಳಿಸಿ ಮತ್ತೆ ಮಾಡಬೇಕು. ಇದು ಯಾವ ಥರ ಎಡಿಟ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಅದು ಒಗ್ಸೋದು ಯಾವ ಥರ ಅಂತ. ಬ ಬಟ್ ನಾನು ಅದಾದಷ್ಟು ಝೂಮ್ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರೋ ಅವ್ರಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ನಾನು ಎಫರ್ಟ್ ಹಾಕಿ ಇಷ್ಟೊಂದು ಕಷ್ಟಪಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡಲಿ ಅಂತ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಅದ್ರ ತಕ್ಕನಾಗೆ ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ, ನಂಗೆ ತುಂಬಾ ಖುಷಿ ಆಯಿತು. ಬಟ್ ಯಾರು ಅಷ್ಟೇ ಪಿಕಾಕ್ ಡಿಸೈನೇ ಆಗಲಿ, ನಾನು ಏನು ಡಿಸೈನ್ ತೋರಿಸ್ತೀನಿ ಅದು ವೆರೈಟಿ ಆಫ್ ಡಿಸೈನ್ಸ್ನ ಟ್ರೈ ಮಾಡ್ತಾಯಿಲ್ಲ. ಯಾಕಂತ ಅಂತ ಯಾಕಂತ ನನಗೆ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಬರಲಿ ಬರದೇ ಹೋಗಲಿ, ನೀವು ಟ್ರೈ ಮಾಡೋದು ಮಾಡಬೇಕು. ಯಾಕಂದರೆ ಸ್ಟಾರ್ಟಿಂಗಲ್ಲೇ ಯಾವುದು ಬರಲ್ಲ, ಅದು ನಾವು ಮಾಡ್ತಾ ಮಾಡ್ತಾ ಬರುತ್ತೆ ಅಷ್ಟೇ. ನೋಡಿ, ಇವಾಗ ನಾನು ಒಂದು ಮೂರು ಡಿಸೈನ್ನ ಡ್ರಾ ಮಾಡಿದ್ದೀನಿ. ಆ ಮೂರು ಡಿಸೈನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವು ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ತುಂಬ ಜಾಸ್ತಿ ಸ್ವಲ್ಪ ಕೂದಲು ಕಾಣಿಸ್ತಾ ಇದೆ, ದಯವಿಟ್ಟು ಕ್ಷಮಿಸ್ಬಿಡಿ. ಒಂದು ಸ್ವಲ್ಪ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದು ಇಮೇಜ್ನ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸರಿಪಡಿಸ್ಕೋತೀನಿ. ಯಾಕಂತಂದರೆ ನಂಗೆ ಶೂಟಿಂಗ್ ಮಾಡೋದು ಅಷ್ಟೊಂದು ಗೊತ್ತಿರಲಿಲ್ಲ ಯಾವ ಥರ ಮಾಡಬೇಕು ಅಂತ. ಒಂದು ಸ್ವಲ್ಪ ಏನಾದರೂ ತಪ್ಪಾದಾಗೆ ತಾನೇ ಅದು ಗೊತ್ತಾಗೋದು, ಆದ್ದರಿಂದ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ನಾನು ಏನು ಹೇಳ್ಬೇಕಂತಂದರೆ, ನೋಡಿ ನಾನು ಯಾವ ಥರ ಡ್ರಾ ಮಾಡಿದ್ದೀನೋ ಅದೇ ಥರನೇ ನಾನು ಏನೋ ಶೇಪ್ನ ಕೊಡ್ತಾಯಿದ್ದೀನಿ ಎಂಬ್ರಾಯ್ಡ್ರಿಲಿ. ನೋಡಿ, ನಂದು ಎಲ್ಲೂ ಅಷ್ಟೇ ಸ್ವಲ್ಪ ಏರುಪೇರು ಬರ್ತಾಯಿಲ್ಲ. ಎಲ್ಲಿ ಕಮ್ಮಿ ತೊಗೋಬೇಕು ಎಲ್ಲಿ ಜಾಸ್ತಿ ತಗೋಬೇಕು ಅದೇ ಥರನೇ ತೊಗೋತಾ ಇದ್ದೀನಿ. ಆಮೇಲೆ ಫಿಲ್ಲಿಂಗು ಅಷ್ಟೇ ಅಷ್ಟೇ ನೀಟಾಗಿ ಕೊಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಎಲ್ಲರಿಗೂ ಹೇಳೋದೇನಂತಂದರೆ, ನಾವು ಕರ್ವ್ ಶೇಪ್ ತೊಗೋಬೇಕಾದ್ರೆ ಅದು ಬಿಡ್ತು ಬರಲ್ಲ. ಆ ಬಿಡ್ತು ಬರಬೇಕಂದ್ರೆ ಏನು ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾನು ಈ ಡಿಸೈನ್ನ ಮಾಡಬೇಕಾದ್ರೆ ಯಾವ್ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೀವು ನೋಡಿ ಅದೇ ಥರ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೇ ಬರೋದು, ಇಲ್ಲಾಂದರೆ ಬರೋಲ್ಲ. ನೀವು ಸುಮ್ಮನೆ ನೋಡಿಬಿಟ್ಟು ಪ್ರಾ ಅಯ್ಯೋ ಮಾಡೋಕ್ಕಾಗಲ್ಲ, ಇದು ತುಂಬ ಕಷ್ಟ ಇದೆ, ಯಾವ ರೀತಿ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ ಅಂತ ಬಿಟ್ಬಿಟ್ರೆ ಆಗಲ್ಲ. ನೀವೇ ಒಂದು ಸ್ವಂತ ಟೆಕ್ನಿಕ್ನ ಫಾಲೋ ಮಾಡಿ, ಯಾವ ಥರ ಮಾಡೋದು ಏನು ಅಂತ ಒಂದು ಟೆಕ್ನಿಕ್ ಫಾಲೋ ಮಾಡಿ ಅದೇ ಥರನೇ ಮಾಡಿ, ಅದು ಬಂದೇ ಬರುತ್ತೆ, ಬರದೇ ಅಂತೂ ಇರಲ್ಲ. ಆಮೇಲೆ ನಾನು ಇವಾಗ ನೋಡಿಕೊಂಡೆ ವಿಡಿಯೋದಲ್ಲಿ ಏನು ಅಡ್ಡವಾಗಿ ಏನಾದರೂ ಕ್ಯಾಮ್ರಾ ಅಡ್ಡವಾಗಿ ಏನಾದರೂ ಬರ್ತಾಯಿದ್ದೀನೋ ಅಂತ. ಇವಾಗ ಇಲ್ಲಿಂದ ಈ ವಿಡಿ ಇಲ್ಲಿಂದ ನಾನು ಚೇಂಜಸ್ ಮಾಡಿಕೊಂಡೆ. ಇವಾಗ ಗೊತ್ತಾಗಿದೆಯಲ್ವ, ನೆಕ್ಸ್ಟ್ ಟೈಮ್ ನಾನು ಚೇಂಜಸ್ ಮಾಡ್ಕೋತೀನಿ. ಅದೇ ಥರನೇ ಅಷ್ಟೇ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಸಾವಿರ ಪ್ರಾಬ್ಲಮ್ ಬರುತ್ತೆ. ಆ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಯಾವ ಕಾರಣಕ್ಕೂ ಬರಲ್ಲ.
ಎಲ್ಲರೂ ಅಷ್ಟೇ, ಕೆಲವೊಬ್ಬರು ನನಗೆ ma'am blouse upper chest loose ಇದೆ, ಮಿಡ್ ಚೆಸ್ಟು ಬಿಗ್ ಸೈಜ್ ಇದೆ, ಯಾವ ಥರ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಮೇಡಮ್, ಕಟ್ಟಿಂಗ್ನ ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ತೋರಿಸ್ಕೊಡ್ತೀನಿ, ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನಾನು ಟೂ ಡೇಸ್ ಆಯಿತು ವೀಡಿಯೋಸ್ ಅಪ್ಲೋಡ್ ಮಾಡಿ. ನಾನು ಇಲ್ಲಿ ವರ್ಕು ತುಂಬ ಇದೆ, ಆ ವರ್ಕ್ ಪ್ರೆಷರ್ನೆಲ್ಲ ತಲೆ ಮುಗಿಸಿ ನಾನು ನಿಮಗೋಸ್ಕರ ವೀಡಿಯೋ ಮಾಡಬೇಕು. ನಾನು ಫ್ರೀ ಇದ್ದಿದ್ದರೆ ಈ ವಿಡಿಯೋನ ಎಕ್ಸಿಟ್ ಮಾಡಿ ಬೇರೆ ವಿಡಿಯೋ ಮಾಡಿ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇದೊಂದು ವೀಡಿಯೋದಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು, ಯಾಕಂತಂದರೆ ಅದು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ರಾಂಗ್ ಆಗಿಬಿಟ್ಟಿದೆ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನೋಡಿ, ನಾನು ಲೀಫ್ ಡಿಸೈನ್ಸ್ ಎಲ್ಲ ಒಂದೇ ಮೀಡಿಯಮ್ ಸೈಜ್ ಕೊಡ್ತಾಯಿದ್ದೀನಿ. ನಾನು ಡ್ರಾ ಮಾಡ್ಕೊಂಡಿದ್ದೆ, ಡ್ರಾ ಮಾಡ್ಕೊಂಡಿದ್ರು ಅದು ಆ ಥರ ಬಂದಿಲ್ಲ. ನಾನಾದರೆ ನನ್ನ ಹ್ಯಾಂಡ್ ಫ್ರೀ ಹ್ಯಾಂಡ್ ಇದರಲ್ಲೇ ನನ್ನ ಮಿಷಿನ್ನ ಕಂಟ್ರೋಲಿಗೆ ತೊಗೊಂಡು ನಾನು ಆ ಥರ ಒಂದೇ ಸಮ ಎಲ್ಲನೂ ಲೀಫ್ನ ಕೊಡ್ತಾಯಿದ್ದೀನಿ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಅದು ಒಂದೇ ಸಮ ಕೊಡ್ತಾ ಅದು ಡ್ರಾ ಮಾಡಿಲ್ಲ ಅಂತ ಮೇಡಮ್ ಡ್ರಾ ಮಾಡ್ಕೊಂಡಿರೋದನ್ನ ಬಿಟ್ಬಿಟ್ಟು ಅಕ್ಕಪಕ್ಕ ಡ್ರಾ ಮಾಡ್ಕೊಯ್ತಾ ಇದ್ದಾರೆ ಅಂತ ನೀವೇನು ತಲೆ ಕೆಡ್ಸ್ಕೊಬೇಡಿ. ಬಟ್ ನಾನು ಮಾಡಿರೋ ಡಿಸೈನು ನೀಟಾಗಿ ಬಂದಿದೆಯಾ, ಫಿನಿಶಿಂಗ್ ಬಂದಿದೆಯಾ, ಒಂದೇ ಥರ ಲೀಫು ಒಂದೇ ಸಮ ಒಂದೇ ಮೀಡಿಯಮ್ ಸೈಜ್ ಇದೆಯಾ, ಅದು ಮಾತ್ರ ಇಂಪಾರ್ಟೆಂಟ್ ಅಷ್ಟೇ. ನಾವು ಡ್ರಾ ಮಾಡ್ಕೊಂಡಿರೋ ಥರನೇ ಬರಬೇಕು ಅನ್ನೋದು ಏನು ರೂಲ್ಸ್ ಇಲ್ಲ. ಬಟ್ ಡ್ರಾ ಮಾಡ್ಕೊಳ್ಳೋದು ಏನಂತಂದರೆ, ನಾವು ಡ್ರಾ ಮಾಡ್ಕೊಳ್ಳಿಲ್ಲ ಅಂತಂದರೆ ಕಲೀದೇ ಇರೋರು, ಪ್ರಾಕ್ಟೀಸ್ ಇಲ್ಲದೆ ಇರೋರು ಅವ್ರಿಗೆ ಬರಬೇಕಲ್ವ ಅದು ಡಿಸೈನು, ಅದಕ್ಕೋಸ್ಕರ ನಾವು ಡ್ರಾ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ನಾನು ಫಸ್ಟು ಎಲ್ಲನೂ ಡ್ರಾ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪಿಂಟ್ರೆಸ್ಟ್ ಅನ್ನೋ ಆ್ಯಪಲ್ಲಿ ಹೋಗಿ ಡಿಸೈನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅಂದರೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಅಲ್ಲಿ ಹೋಗಿ ಸರ್ಚ್ ಮಾಡಿ mango design, tracing design for machine embroidery blouse ಅಂತ ಬ ಹೊಡೆದ್ರೆ ಅದರಲ್ಲೇ ಬರುತ್ತೆ ಡಿಸೈನ್ಸ್ ಎಲ್ಲ. ನಾವು ಅದನ್ನ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನಮಗೆ ವಿಡ್ತು ಮತ್ತು ಲೆಂತ್ ಎಷ್ಟು ಬೇಕೋ ಅದನ್ನು ನಾವು ಟ್ರೇಸಿಂಗ್ ಪೇಪರ್ ಅಂತ ಆ್ಯಪ್ ಬರುತ್ತೆ, ಆ ಆ್ಯಪಲ್ಲಿ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನಾವು ಏನು ಮಾಡಬೇಕಂತಂದರೆ, ನಾನು ಡಿಸ್ಕ್ರಿಪ್ಷನ್ ಬಾಕಿ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ ಯಾವ ಥರ ಟ್ರೇಸಿಂಗ್ ಮಾಡ್ಕೊಳ್ಳೋದು ಅಂತ. ಆ ಲಿಂಕ್ನ ಓಪನ್ ಮಾಡ್ಕೊಳ್ಳಿ, ಅದು ನಿಮ್ಗೆ ಸಿಗುತ್ತೆ. ನಾನು ಪಿಂಟ್ರೆಸ್ಟ್ ಆ್ಯಪ್ನ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ಯಾವ ಥರ ಓಪನ್ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇವಾಗ ಟ್ರೇಸಿಂಗ್ ಪೇಪರ್ ಮೇಲೆ ಯಾವ ಥರ ಡಿಸೈನ್ನ ಡ್ರಾ ಮಾಡ್ಕೊಳ್ಳೋದು ಟ್ರೇಸಿಂಗ್ ಪೇಪರನ್ನು ಆ್ಯಪ್ನಲ್ಲಿ ಅನ್ನೋದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ, ಅದನ್ನ ಓಪನ್ ಮಾಡಿ. ಆ ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಫುಲ್ ಡೀಟೇಲಾಗೆಲ್ಲ ಹೇಳಿದ್ದೀನಿ. ನೆಕ್ಸ್ಟ್ ನಾಲ್ಕೈದು ಥರ ಡಿಸೈನ್ಸ್ದೆಲ್ಲ ಲಿಂಕ್ನ ಅದ್ರಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನೀವೇನು ಮಾಡಿ ಅಂತಂದರೆ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಓಪನ್ ಮಾಡ್ಕೊಳ್ಳಿ. ಮತ್ತು ನೋಡಿ, ನಾನು ಲೀಫ್ ಡಿಸೈನ್ನ ಡ್ರಾ ಮಾಡಿದ್ದೆ, ಅದು ಬಾರ್ಡ್ರ್ ಲೈನ್ಗೆ ನಾನು ಅದಕ್ಕೊಂದು ಮಾರ್ಜಿನ್ ಲೈನ್ ಅಂತ ಕೊಡ್ತಾಯಿದ್ದೀನಿ ಲೀಫ್ ಮೇಲೆ. ಆ ಮಾರ್ಜಿನ್ ಲೈನ್ನ ಫಿಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಗೋಲ್ಡ್ ಕಲರ್ ಜರೀಲಿ ಫಿಲ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇನ್ನು. ಬಟ್ ನಾನು ಅದೆಲ್ಲ ಸಿಲ್ಕ್ ಥ್ರೆಡಲ್ಲೇ ಮಾಡಿರೋದ್ರಿಂದ ಈ ಡಿಸೈನ್ ಪೂರ್ತಿ ಮ್ಯಾಂಗೋ ಡಿಸೈನ್ ಇದು ಒಂದು ಈ ಒಂದು ಮ್ಯಾಂಗೋ ಡಿಸೈನ್ನ ಸಿಲ್ಕ್ ಥ್ರೆಡಲ್ಲೇ ಮಾಡಿರೋದ್ರಿಂದ ನಾನೇನು ಜರಿ ಥ್ರೆಡಲ್ಲಿ ಕೊಡೋಕ್ಕೆ ಹೋಗಿಲ್ಲ. ಹಾಗೆ ಒಂದು ವೈಟ್ ಕಲರ್ ಒಂಥರ ಕ್ರೀಮ್ ಕಲರ್ ಹತ್ರಲ್ಲಿ ಮೇಲ್ಗಡೆ ಫಿಲ್ಲಿಂಗ್ ಸ್ಟಿಚ್ನ ಕೊಡ್ತಾಯಿದ್ದೀನಿ. ನಾವು ಫಾಸ್ಟಾಗಿ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ನೀವು ಫಾಸ್ಟಾಗಿ ಮಾಡೋಕ್ಕೆ ಹೋಗಬೇಡಿ. ನಾನು ಓಪನಾಗಿ ಹೇಳ್ತಾಯಿದ್ದೀನಿ, ನಾವು ಎಡಿಟ್ ಮಾಡಿ ಫಾಸ್ಟ್ ಮಾಡಿರ್ತೀವಿ, ಯಾಕಂದರೆ ನೋಡೋರಿಗೆ ಬೇಜಾರಾಗ್ಬಿಡುತ್ತೆ, ಯಪ್ಪ ಈ ವಿಡಿಯೋ ಯಾವ ಥರ ನೋ ಮಾಡೋ ಇದು ನೋಡಿ, ಎಷ್ಟೊತ್ತು ಗಂಟೆ ಇದೆ ಈ ವಿಡಿಯೋ. ಒಂದು ಶಾರ್ಟ್ ವಿಡಿಯೋದಲ್ಲಾರು ಇದ್ದಿದ್ರೆ ಆಯ್ತಾಯ್ತು, ಬೇಗ ಬೇಗ ಮಾಡ್ಬೋದಾಗಿತ್ತು. ಇದು ಫಿಲ್ಲಿಂಗ್ ಸ್ಟಿಚ್ ಮಾಡೋದು ಏನು ಇಷ್ಟೊಂದು ಲೇಟಾಗಿ ತೋರಿಸ್ತಾ ಇದ್ದಾರೆ, ಆ ಥರ ಎಲ್ಲ ಆಗೋದು ಬೇಡ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಟೆನ್ ಮಿನಿಟ್ಸ್ ಮಾಡಿದ್ದೀನಿ ಈ ವಿಡಿಯೋನ ಎಡಿಟ್ ಮಾಡಿ ಫಾಸ್ಟ್ ಮಾಡಿ. ನಾನು ಈ ವಿಡಿಯೋ ಮಾಡೋಕ್ಕೆ ಒನ್ ಅವರ್ ತಗೋತು, ಯಾಕಂದರೆ ಇದು ಡಿಫ್ರೆಂಟ್ ಸ್ಟಿಚಸಲ್ಲಿ ಡಿಫ್ರೆಂಟ್ ಮ್ಯಾಂಗೋ ಡಿಸೈನ್ಸ್ ಇರೋದ್ರಿಂದ ಆ ಡಿಫ್ರೆಂಟ್ ಸ್ಟಿಚಸ್ನೆಲ್ಲ ನಾನು ಫಿಲ್ ಮಾಡಬೇಕಂತಂದರೆ ತುಂಬಾ ಟೈಮ್ ತೊಗೊಳ್ತು. ಯಾಕಂದರೆ ಒಂದೊಂದಕ್ಕೂ ಒಂದೊಂದು ದಾರ ಹಾಕಬೇಕು, ಒಂದೊಂದಕ್ಕೂ ದಾರ ತೆಗಿಬೇಕು, ಒಂದೊಂದಕ್ಕೂ ದಾರ ಹಾಕಬೇಕು, ಅಲ್ಲೇ ಟೈಮ್ ವೇಸ್ಟ್ ಆಗಿಬಿಡ್ತು. ನೋಡಿ, ನಾನು ಆ ಮ್ಯಾಂಗೋ ಶೇಪ್ನ ಕರ್ವ್ ಶೇಪ್ ಹತ್ರ ಎಲ್ಲೂ ನಾನು ಚಿಕ್ಕದು ಮಾಡ್ಕೋತಾ ಇಲ್ಲ, ಒಂದೇ ಸಮ ಮಾಡ್ತಾಯಿದ್ದೀನಿ. ಅದೇ ಥರ ನೀವು ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮ್ಯಾಂಗೋ ಡಿಸೈನ್ನ ಈ ಥರ ಫಿಲ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ತೊಗೋತೀನಿ ನಾನು ಅದನ್ನ ಅಲ್ಲಿ ಕೆಳಗಡೆ ಇರೋ ಶೇಪ್ನ ಸ್ವಲ್ಪ ಅಗಲವಾಗಿ ತೊಗೋತೀನಿ, ಅದನ್ನ ಫಿಲ್ಲಿಂಗ್ ಮಾಡ್ಕೋತೀನಿ. ಈ ಮ್ಯಾಂಗೋ ಡಿಸೈನ್ ಇದು ತುಂಬ ಚೆನ್ನಾಗಿರುತ್ತೆ. ನೆಕ್ಕಲ್ಲಿ ಸೈಡಲ್ಲಿ ಒಂದು ರೈಟ್ ಸೈಡಲ್ಲಿ ಬ್ಯಾಕ್ ನೆಕ್ ಡಿಸೈನಲ್ಲಿ ಕೊಟ್ಟರೆ ಈ ಡಿಸೈನು ತುಂಬಾ ಚೆನ್ನಾಗಿರುತ್ತೆ. ಆವಾಗ ತುಂಬ ಅದು ಹೆವಿ ಲುಕ್ ಬರುತ್ತೆ. ನನಗೆ ತುಂಬಾ ಇಷ್ಟ ಆಯಿತು ಈ ಮ್ಯಾಂಗೋ ಡಿಸೈನು, ನಂಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಸಖತ್ತಾಗಿರುತ್ತೆ ಇದನ್ನ ಡಿಸೈನ್ ಹಾಕಿದ್ರೆ ಬ್ಲೌಸ್ಗೆ. ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೋ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ಬರಲ್ಲ. ನಾವು ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಾಗ ಬೇಜಾರು ಮಾಡ್ಕೋಬೇಡಿ, ಯಾಕಂತಂದರೆ ಅದು ವೀಡಿಯೋ ಎಲ್ಲ ಆಗ್ಬಿಟ್ಮೇಲೆ ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ನ ನಾವು ಮತ್ತೆ ಕರೆಕ್ಷನ್ ಮಾಡೋದು ನನಗೆ ಗೊತ್ತಾಗ್ತಾಯಿಲ್ಲ, ಅದು ಯಾವ ಥರ ಎಡಿಟ್ ಮಾಡೋದು ಅಂತ. ಮತ್ತು ನಾನು ವೀಡಿಯೋ ಮಾಡಬೇಕಂದ್ರೆ ತುಂಬಾ ಟೈಮ್ ತೊಗೊಳುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕರೆಕ್ಷನ್ ಮಾಡ್ಕೊಂಡಿದ್ದೀನಿ, ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮ್ಯಾಂಗೋ ಡಿಸೈನ್ ತುಂಬಾ ಚೆನ್ನಾಗಿ ಬರ್ತಾಯಿದೆ, ನೀವು ಪ್ರಾಕ್ಟೀಸ್ ಮಾಡಿ ಇದೇ ಥರ ಮ್ಯಾಂಗೋ ಡಿಸೈನ್ನ. ನಾನೊಂದು ಯಾವ್ದಾದ್ರು ಒಂದು ಮ್ಯೂಸಿಕ್ ಹಾಕ್ಬಿಟ್ರೆ ಅದು ಮ್ಯೂಸಿಕ್ ಹಾಕಿದ್ರೆ ನಿಮ್ಗೆ ಏನು ಅರ್ಥ ಆಗುತ್ತೆ, ನಮ್ಗೆ ಬರ್ತಾ ಇರೋ ಪ್ರಾಬ್ಲಮ್ಸ್ನೆಲ್ಲ ನಾನು ನಿಮ್ಗೆ ಯಾವ ಥರ ಹೇಳೋಕ್ಕಾಗುತ್ತೆ. ಅದಕ್ಕೆ ನಾನು ಮ್ಯೂಸಿಕ್ನ ಹಾಕ್ತಾಯಿಲ್ಲ, ಅದೇ ಥರನೇ ನಾನು ಹೇಳ್ತಾ ಇದ್ದೀನಿ ಯಾವ ಥರ ಮಾಡೋದು ಅಂತ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ನನಗೆ ಈ ಮ್ಯಾಂಗೋ ಡಿಸೈನು ಸಖತ್ ಇಷ್ಟ ಆಯಿತು. ಯಾರೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರೋ ನೀವೇ ಒಂದು ಓನಾಗಿ ಡ್ರಾ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಅಪ್ಲೋಡ್ ಮಾಡಿ. ನಾನಿವಾಗ ಗ್ರೂಪಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋರಿಗೆ ಒಂದು ಆಫರ್ನ ಕೊಟ್ಟಿದ್ದೀನಿ. ಯಾರು ನಮ್ಮ ವೀಡಿಯೋಸ್ನ ನೋಡಿ ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ನೀಟಾಗಿ ಅಪ್ಲೋಡ್ ಮಾಡ್ತೀರೋ ಅಂಥ ಫೋಟೋಸ್ನ ನಾನು ಈ ಫೇಸ್ಬುಕ್ಗೆ ಮತ್ತು ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಯಾ ಎಷ್ಟು ಜನ ಲೈಕ್ ಕೊಡ್ತಾರೆ ಮತ್ತು ಕಮೆಂಟ್ಸ್ ಕೊಡ್ತಾರೆ ಅದ್ರ ಮೇಲೆ ನಿಮ್ಗೊಂದು ಪ್ರೈಸ್ನ ಅನೌನ್ಸ್ಮೆಂಟ್ ಮಾಡಿದ್ದೀನಿ. ಇದ್ರ ಮೇಲೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಆವಾಗ ನೀವು ಇಂಪ್ರೂವ್ ಆಗ್ಬೋದು, ನೀವು ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆದರೆ ನಿಮಗೂ ಒಂದು ಬಿಸ್ನೆಸ್ ಅನ್ನೋದು ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಬಿಸ್ನೆಸ್ಗೋಸ್ಕರ, ನಿಮ್ಮ ಫ್ಯೂಚರ್ಗೋಸ್ಕರ ನಾವು ಇಷ್ಟೊಂದು ತುಂಬ ಕಷ್ಟಪಡ್ತಾಯಿದ್ದೀವಿ. ನೀವು ಅರ್ಥ ಮಾಡಿಕೊಂಡ್ರೆ ಅದು ನಿಮ್ಮ ಫ್ಯೂಚರ್ ಒಳ್ಳೇದಿರುತ್ತೆ. ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಸುಮ್ಮ ಸುಮ್ಮನೆ ಪ್ರೈಸ್ ಕೊಡಬೇಕಂದ್ರೆ ನಮಗೆ ಏನು ಅಷ್ಟಿದಲ್ಲ, ನಿಮ್ಮನ್ನ ಇಂಪ್ರೂವ್ ಮಾಡಬೇಕು ಅನ್ನೋಕ್ಕೋಸ್ಕರ, ಒಂದು ಉತ್ಸಾಹನ ತರಬೇಕು ಅನ್ನೋಕ್ಕೋಸ್ಕರ ನಾವು ಈ ಥರ ಒಂದು ಆಫರ್ನ ಇಟ್ಟಿದ್ದೀವಿ. ನೋಡಿ, ಕಲಿಯೋರು ಕಲೀರಿ, ಕಲಿತು ಫೋಟೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫೇಸ್ಬುಕ್ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಕೊಡ್ತೀವಿ, ನೀವು ಮುಂದೆ ಬರ್ಬೋದು. ಮತ್ತು ನಿಮ್ಮ ಫೋನ್ ನಂಬರ್ನ ಅಪ್ಲೋಡ್ ಕೊಡ್ತೀವಿ, ಅಲ್ಲಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮಗೂ ಬ್ಲೌಸಸ್ ಆರ್ಡರ್ಸ್ ಅಂತ ಸಿಗುತ್ತೆ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರನೇ ನಿಮಗೆ ಸಿಗೋದು, ಇಲ್ಲಾಂದರೆ ಸಿಗಲ್ಲ ಅದು. ನೋಡಿ, ನನಗೆ ಇದು ಪ್ಲೇನ್ ಮ್ಯಾಂಗೋ ಡಿಸೈನ್ ಅಂತ ಅನಿಸ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ ಅದಕ್ಕೆ ಒಂದು ಲೀಫ್ ಡಿಸೈನ್ನ ಸುತ್ತ ಕವರಾಗಿ ಕೊಡ್ತಾಯಿದ್ದೀನಿ. ಅದು ತುಂಬ ಒಂದು ಹೆವಿ ಲುಕ್ ಕಾಣಿಸ್ತಾ ಇತ್ತು. ಆ ಲೀಫ್ ಮೇಲ್ಗಡೆ ನಾವು ಒಂದು ಜರಿ ಥ್ರೆಡಲ್ಲಿ ಏನೋ ಒಂದು ಬಾರ್ಡರ್ ಲೈನ್ ಅಂತ ಕೊಟ್ಟರೆ ಅದಿನ್ನೂ ಹೆವಿ ಲುಕ್ ಬರುತ್ತೆ. ಬಟ್ ಆದರೆ ನಾನು ಅದು ಕೊಡೋಕೆ ಹೋಗಿಲ್ಲ, ಯಾಕಂತಂದರೆ ಇಷ್ಟೇ ಸಾಕು ಅಂತ ನನಗನ್ನಿಸ್ತು, ಅಷ್ಟೇ ಕೊಟ್ಟಿದ್ದೀನಿ. ನೀವು ಇದೊಂದೇ ಡಿಸೈನ್ ಮಾಡಬೇಕು ಅಂತ ಏನಿಲ್ಲ, ಇನ್ನೂ ತುಂಬಾ ಡಿಸೈನ್ಸ್ನ ಮಾಡ್ಬೋದು. ದಯವಿಟ್ಟು ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡೋದನ್ನ ಮಿಸ್ ಮಾಡಬೇಡಿ. ಡೈಲಿ ಪ್ರಾಕ್ಟೀಸ್ ಮಾಡಿ, ಬಂದೇ ಬರುತ್ತೆ, ಬರದೇ ಅಂತೂ ಇರಲ್ಲ. ನಾನು ಅಲ್ಲಿ ಸ್ವಲ್ಪ ದಾರ ಬಾಬಿನ್ ಕೇಸಲ್ಲಿ ಸ್ವಲ್ಪ ದಾರ ಖಾಲಿಯಾಗಿತ್ತು, ಅದಕ್ಕೆ ಬಾಬಿನ್ ಕೇಸ್ಗೆ ಸ್ವಲ್ಪ ದಾರ ಹಾಕ್ಕೊಂಡೆ. ಮತ್ತು ಸಿಲ್ಕ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಬಾಬಿನ್ ಕೇಸ್ ಹಾಕಿದ್ಮೇಲೆ ದಾರ ಅದು ಬಿಚ್ಚಿಬಿಟ್ಟು ಬಾಬಿನ್ಗೆ ದಾರ ರೋಲ್ ಮಾಡಬೇಕಲ್ವಾ, ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಬಾಬಿನ್ ಕೇಸ್ಗೆ ಬಾಬಿನ್ಗೆ ರೋಲ್ ಮಾಡಿ ದಾರನ ಬಾಬಿನ್ ಕೇಸ್ಗೆ ಹಾಕಿದೆ. ಮತ್ತು ಇವಾಗ ಯಾರು ನಮ್ಮ ವೀಡಿಯೋ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಅಷ್ಟೇ ಕೇಳ್ಕೊಳ್ಳೋದೇನೆಂದರೆ ಪ್ರಾಕ್ಟೀಸ್ ಮಾಡಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡದೆ ಬರಲ್ಲ. ಯಾರೋ ಹೇಳ್ತಾ ಇದ್ದಾರೆ ಮೇಡಮ್ ಇದು ಬರಲ್ವಂತೆ, ತುಂಬ ಕಷ್ಟ ಇದೆಯಂತೆ, ಸುಮ್ಮನೆ ನೀವು ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದೀರಂತೆ ಆ ಥರ ಈ ಥರ ಅಂತ. ಮೇಡಮ್ ಯಾವ ಥರ ಮಾಡೋದು ಏನು ನೀವು ಹೇಳ್ಕೊಡ್ತಾ ಇರೋದು ಸುಳ್ಳ ಅಂತ ಅನ್ಕೋಬೋದು. ಇಲ್ಲ ಮೇಡಮ್, ನಾವು ಹೇಳ್ತಾ ಇರೋದು ನಿಜಾನೇ. ನೀವು ಬೇರೆಯವ್ರ ಮಾತಿಗೆ ಕಿವಿ ಕೊಡಬೇಡಿ. ನಿಮ್ಮ ಫ್ಯೂಚರ್ ಏನಿದೆಯೋ, ನೀವು ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಂಡು ನೀವು ಪ್ರಾಕ್ಟೀಸ್ ಮಾಡೋದನ್ನ ಕಲೀರಿ. ಇವತ್ತು ಬಂದಿಲ್ಲ ಅಂದರೂ ಮುಂದೆ ಬಂದೇ ಬರುತ್ತೆ. ನಾವು ಇಷ್ಟು ಕಷ್ಟಪಟ್ಟು ವೀಡಿಯೋಸ್ನೆಲ್ಲ ಮಾಡ್ತಾಯಿದ್ದೀವಿ, ಎಡಿಟ್ ಮಾಡ್ತಾಯಿದ್ದೀವಿ. ನನಗಂತೂ ತುಂಬಾ ಕಷ್ಟ ಆಗ್ತಾಯಿದೆ. ಯಾಕಂತಂದರೆ ತುಂಬಾ ನಾನು ಡಿಸೈನ್ಸ್ ಅದು ವೀಡಿಯೋಸ್ ಮಾಡಬೇಕು ಮತ್ತು ಎಡಿಟ್ ಮಾಡಬೇಕು, ತುಂಬಾ ಟೈಮ್ ತಗೋತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕಲಿಸ್ಬೇಕು ಒಂದು ನಾಲ್ಕು ಜನಕ್ಕೆ ಅಂದರೆ ನಾವು ಎಫರ್ಟ್ ಹಾಕೇಬೇಕು. ನೋಡಿ ನಾನು ಎಷ್ಟು ನೀಟಾಗಿ ಮಾಡಿದ್ದೀನಿ ಅಂತ. ಇಷ್ಟು ನೀಟಾಗಿ ಡಿಸೈನ್ಸು ನಿಮ್ಮದು ಕೂಡ ಬರಬೇಕು.